ಅವರೆಲ್ಲ ಗಜೇಂದ್ರಗಡ ಇಲ್ಲಿ ಅದಾರ, ಅವರು ಒಬ್ಬರೇ ಅದಕ್ಕೆ ಅವ್ರು ಇರೋರು. ಒಂದು ಸುಮಾರು ನಮ್ಮ ಎ ಸಿಗಳಲ್ಲಿ ಹೋಗಿ ಟ್ಯಾಕಲ್ ಮಾಡಿದ್ರು, ಅವ್ರು ಮನವೊಲಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಅವ್ರು ಬರ್ದೇ ಅನ್ನು ಖರೀದಿ ಕೊಡದೆ ಹೋದರೆ ಬಹುಶಃ ತಗೊಳ್ಳೋದು ಭಾಳ ಕಷ್ಟ. ಇನ್ನು ಅಕ್ವಿಷನ್ ಮಾಡ್ಲಿಕ್ಕೆ ಹೋದ್ವಿ ಕೊನೆಯದಾಗಿ, ಅದು ಸ್ಕ್ವೇರ್ ಫೀಟ್ಗೆ ಹತ್ತು ಸಾವಿರ ರೂಪಾಯಿ ಬರ್ತಾ ಇದೆ ಗೌರ್ಮೆಂಟ್ ರೇಟ್. ಈಗ ನಾವೇನಾರ ಕಿತ್ತು ಕಾಕತಿಲಿ ಹತ್ತು ಸಾವಿರಕ್ಕೆ ಏನಾರ ಅಕ್ವಿಷನ್ ಮಾಡಿಬಿಟ್ರೆ ಇಡೀ ದೊಡ್ಡ ಸಮಸ್ಯೆನೂ ಉದ್ಭವ ಆಗ್ತದೆ. ಸೊ ಅದಕ್ಕೆ ಬಹುಶಃ ಡಿ ಸಿ ಅವರು ಕೂಡ ಅದಕ್ಕೆ ಸಾಕಷ್ಟು ಎಲ್ಲೆಲ್ಲೋ ಕಳಿಸಿದ್ರು. ಅವರು ನರ್ಗೊಂದು ಗದಗದಲ್ಲಿದ್ದಾರೆ ಅಂತ ಹಿಂಗೆ ನೋಡಿ ಎ ಸಿ ಅವರು ಕೂಡ ಖುದ್ದಾಗಿ ಹೋಗಿ ಬಂದರು. ಸೊ ನಮ್ಮ ಮುಂದೆ ಈ ಸಮಸ್ಯೆ ಇದೆ, ಅಕ್ವಿಷನ್ ಮಾಡ್ಲಿಕ್ಕೆ ಹೋದ್ರೆ ಹತ್ತು ಸಾವಿರ ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಕೊಡಬೇಕು. ಸರ್ಕಾರ ಕೊಡ್ಲಿಕ್ಕೆ ಏನು ಸಮಸ್ಯೆ ಇಲ್ಲ, ಕೊಡ್ಬೋದು. ಆದ್ರೆ ಊರಿನವ್ರು ಕೂಡ ಇದನ್ನ ಇಷ್ಟು ನೀವು ಮಾಡಿದ್ರೆ ನಮ್ಮ ಪರಿಸ್ಥಿತಿ ಹೇಗ ಅವರು ಅಂತ ತಕರಾರ. ಸೊ ಕೊನೆಗೆ ಪ್ರಯತ್ನ ನಿರತವಾಗಿ ಬಹುಶಃ ಡಿ ಸಿ ಅವ್ರ ಬಗ್ಗೆ ಅದ್ರ ಬಗ್ಗೆ ಒಂದು ಸ್ಪಷ್ಟೀಕರಣ ಕೊಡ್ತಾರೆ. ಅವ್ರು ಹೆಚ್ಚು ನಾವು ಬಂದ ಮೇಲೆ ಸ್ಟಾರ್ಟಿಂಗ್ ಹೇಳಿದವ್ರಿಗೆ ಇದೊಂದು ಸಮಸ್ಯೆ ಇದೆ ನಮ್ಮದು, ನೀವು ಹೇಗಾರ ಮಾಡಿ ಇದ್ರ ಬಗೆಹರಿಸುವಂಥ ಪ್ರಯತ್ನ ಮಾಡಿ ಅಂತ ಹೇಳಿದ್ರು. ಬಹುಶಃ ಅವ್ರು ಅದಕ್ಕೆ ಹೆಚ್ಚು ಅದರಿಂದ ಗೊತ್ತಿದೆ ಅವ್ರಿಗೆ, ಅವರ ಅವರೇ ಯಾವ ರೀತಿ ಮಾಡ್ತಾ ಇದ್ದಾರೆ, ಏನೇನು ಮಾಡಿದ್ವಿ ಅಂತ ಹೇಳುವಂಥ ಪ್ರಯತ್ನ ಮಾಡ್ತೀವಿ. ಈ ಉತ್ಸವಕ್ಕೆ ಎರಡೇ ನಮ್ದು ವೇದಿಕೆ ಇತ್ತು. ಈ ಸಾರಿ ನಾವು ಮೂರು ಮಾಡಿ ಸಿಲೆದವ್ರು ಹೇಳಿದ್ರು, ನಾವು ಹೇಳಿದ್ರೆ ಯಾರು ತಗೊಳ್ಳಲ್ಲ ಅಂತ. I B ಅಲ್ಲೇ ಮಾತಾಡಿದ್ವಿ ನಾವು ಶಾಸಕರು, ನಾವು ಇನ್ನೊಂದು ವೇದಿಕೆ ಮಾಡೋಣ, ಸ್ಥಳೀಯರಿಗೆ ಅವಕಾಶ ಕೊಡೋಣ, ಎಷ್ಟು ಜನ ಬರ್ತಾರೆ ಅವ್ರಿಗೆ ಕೊಡ್ಲಿಕ್ಕೆ ಇನ್ನೊಂದು ವೇದಿಕೆ ಮಾಡೋಣ, ಅವ್ರು ನೋಡ್ಲಿಕ್ಕೆ ನೀವು ಬರ್ಬೇಕು. ನಾವು ನಾಲ್ಕು ಮಾಡ್ತೀವಿ, ಐದು ಮಾಡ್ತೀವಿ, ಏನು ಮಾಡ್ಲಿಕ್ಕೆ ನೋಡಕ್ಕೆ ಬರಲಿಲ್ಲ, ನಾವೇನು ಮಾಡೋದು ಅಂತ. ಹ್ಮ್ ಅದಕ್ಕೆ ಇವಾಗ ಒಂದು ಜಾಸ್ತಿ ಮಾಡಿದ್ವಿ. ಬಹುಶಃ ನಿಮ್ದು ಏನು ಸ್ಥಳೀಯ ಕಲಾವಿದರು ಇದಾರ ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಅನುಕೂಲ ಆಗ್ತದೆ. ಸೊ ನೀವು ಬರೋಕ್ಕಿಂತ ಮುಂಚೆ ಮಾಡಿದ್ವಿ, ಯಾಕೆ ನಮಗೂ ಬಹಳಷ್ಟು ಸಭೆಗಳನ್ನು ಮಾಡ್ತೀವಿ ನಾವೆಲ್ಲ. ಕಾರ್ಯಕ್ರಮ ಹತ್ತು ಗಂಟೆಗೆ ತಂದು ಚೇರ್ನಾಗ ಕೂರಿಸ್ತೀವಿ, ನಮ್ಮ ಭಾಷೆ ಇದ್ದಾಗ ಎಲ್ಲ ಎದ್ದು ಹೋಗಿರ್ತಾರ ಅವ್ರು. ಇದು ನಾವು ನೋಡಿ ನಮಗೂ ಅನುಭವ ಆಯಿತು. ತಕ್ಷಣ ನಮಗೆ ಬಂತು, ಶಾಸಕ ಹೇಳಿದೆ ನಾವು ಅದನ್ನ ಟೈಮ ನಾವು ಹನ್ನೊಂದು ಗಂಟೆ ನಂತರ ಬರೋರು, ಹನ್ನೆರಡುವರೆಗೆ ನಮ್ಮ ಕಾರ್ಯಕ್ರಮ ಇರ್ತೈತೆ. ಅವ್ರು ಹನ್ನೆರಡು ಗಂಟೆಗೆ ನೀವು ತಯಾರಿ ಮಾಡಿದ್ರೆ ಒಂದು ಒಂದೂವರೆ ತಾಸು ನಡಿಲಿಕ್ಕೆ ಯಾರು ಕೂಡ ಸಮಸ್ಯೆ ಆಗಲ್ಲ. ನಾಲ್ಕು ನಾಲ್ಕು ತಾಸು ಐದೈದು ತಾಸು ಯಾರು ಕೂಡ.
ಎಲ್ಲ ಪೇಮೆಂಟ್ ಹಾಕವ್ರ ಇರ್ತಾರ. ಎಸ್.
ದನ್ಯಾರ, ಈಗ ಹಳ್ಳಿ ಕಟ್ಟಿ ಮಠ ನೀವು ತೊಗೊಂಡ್ಬರ್ತಾನೆ ಅಂತಂದ್ರೆ ಅಧಿಕಾರಿಗಳದು
ಹ್ಞೂ ಹಳ್ಳಿಕಟ್ಟೆ ಅಲ್ಲ, ಚೆನ್ನಮ್ಮ.
ಚೆನ್ನಮ್ಮ ಕುಟಿ ಮಠ ಸರ್.
ಹ್ಞೂ ಅಲ್ಲಿ ನಾ ಹೇಳೋ ಅರ್ಥ ಐತೆ ಪೂರ್ವ ಪೂರ್ವ ಭಾಗದವ್ರಿಗೆ. ಅಲ್ಲಿ ಅದಾರದ ಅವ್ರ ಮೊದಲು ಇನ್ವಾಲ್ವ್ ಆಗೋಣ.
ಈಗ ಅಲ್ಲಿ ದನ್ಯಾರ ಈಗ ಚ- ನಿಚ್ಚಂಕಿ ಮಠದ ಮಠ ಹೋಗ್ತೈತ್ರಿ ಈಗ.
ಹ್ಞೂ ಹ್ಞೂ
ಮಠದಿಂದ ಕರ್ಕೊಂಡ್ ಬರೋದ್ ಹೆಂಗ್ರಿ?
ಮಾಡೋಣ ಅದನ್ನು.
ಬೇಕಾದ್ರೆ ಏನ್ ಮಾಡ್ರಿ, ಒಂದೆರಡು ರೂಪಾಯಿಗಳು ಹಂಗ ಇಟ್ಟಿರಿ ಅವನ್ನ ಹೆಚ್ಚಿಗೆ.
ಇಲ್ಲ ಇಲ್ಲ, ಅಲ್ಲಿ ಕುಂತು ಮಾತಾಡ್ಯಾರ ಸೊಲ್ಯೂಷನ್ ತೊಗೊಳ್ಳೋಣ ಅದಕ್ಕೆ, ಅದಕ್ಕೇನು ತೊಂದರೆ ಇಲ್ಲ.
ಹಾ, ಅವ್ರ ಬೇಕಾದ್ರೆ ಮಠದಿಂದ ಅಷ್ಟ ಬರ್ಲಿ ಅವ್ರು.
ಮಠದಿಂದ ಕರ್ಕೊಂಬರೋಣ.
ಮಠದಿಂದ ಅಷ್ಟ ಬರ್ಲಿ ಅವ್ರು.
ಎಸ್ ಎಸ್, ಭಾಳ ಮಾತಾಡಬೇಡ, ಕುಂಡ್ರಿ ನಾ ಎಲ್ಲರಿಗೂ ಒಟ್ಟು ಆನ್ಸರ್ ಮಾಡ್ತೇನೆ, ಕುಂಡ್ರಿ. ಅದಕ್ಕೆ ಬಹುತೇಕ ಪ್ರತಿ ವರ್ಷ ಈ ನಮ್ಮ ಪೂರ್ವಾಭಿ ಸಭೆಯಲ್ಲಿ ಬೇರೆ ಬೇರೆ ವಿಚಾರಗಳು ಕೊಂಡ್ರೆ ಅವ ಒಳ್ಳೆಯ ರೀತಿಯಿಂದ ಉತ್ಸವ ಆಗೋ ರೀತಿಯಿಂದ ಸಲಹೆ ಸೂಚನೆಗಳನ್ನು ಕೊಟ್ಕೊಂತ ಬಂದಿರಿ. ಈ ಸಲನೂ ಕೂಡ ತಮ್ಮ ಸಲಹೆ ಸೂಚನೆಗಳನ್ನು ತಗೊಂಡು ಎಷ್ಟು ಸಾಧ್ಯ ಐತೆ ಅವನ್ನೆಲ್ಲ ಇನ್ಕಾರ್ಪೊರೇಟ್ ಮಾಡಿ ಒಂದು ಒಳ್ಳೆಯ ಉತ್ಸವವನ್ನು ಆಚರಿಸೋಕೆ ಎಲ್ಲರೂ ತಾವೆಲ್ಲ ಭಾಗಿಯಾಗ್ತೀರಿ. ಮತ್ತು ಇದ್ರಾಗ ಬಹುತೇಕ ಇನ್ನೊಂದು ಮೀಟಿಂಗ್ ಮಾಡಿ ನಾವಾತು, ಜಿಲ್ಲಾಧಿಕಾರಿಗಳಾತು, ಉಸ್ತುವಾರಿ ಸಚಿವರ ಉಸ್ತುವಾರಿಯಲ್ಲಿ ಮಾಡಿ ಅದಕ್ಕೆ ಅವಕ್ಕೆಲ್ಲವಕ್ಕೂ ಅವಕ್ಕೆ ಸೊಲ್ಯೂಷನ್ ಕೊಡುವಂಥ ಕೆಲಸ ಮಾಡ್ತೇವಂತ ಅನ್ನುವಂಥದ್ದು ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಬುದ್ಧಿಜೀವಿಗಳ ಸಲಹೆ ಸೂಚನೆಗಳಿಗೆ ಸ್ಪಷ್ಟೀಕರಣವನ್ನು ಕೊಟ್ಟಂಥ ಕಿತ್ತೂರು ವಿಧಾನಸಭಾ ಮತಕ್ಷೇತ್ರದ ಸನ್ಮಾನ್ಯ ಶಾಸಕರಾದ ಮಾನ್ಯ ಬಾಬಾ ಸಾಹೇಬ್ ಪಾಟೀಲ್ರವರಿಗೆ ಧನ್ಯವಾದಗಳು. ಈಗ ಒಂದು ನಿಮಿಷ ಒಂದು ಸಣ್ಣ ಪ್ರೋಗ್ರಾಮ್ ಈ ವೇದಿಕೆ ಮೂಲಕ ಅದ. ಏನಂತಂದ್ರೆ, ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಬೆಳಗಾವಿ ಜಿಲ್ಲೆಗೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ನಾಡು ಜಿಲ್ಲೆಯಲ್ಲಿಯೇ ಪ್ರಥಮ ಸ್ಥಾನವನ್ನು ಪಡೆದದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಆ ನಿಟ್ಟಿನೊಳಗೆ ಸನ್ಮಾನ್ಯ ಶಾಸಕರ ಹಾಗೂ ಇಲ್ಲಿಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ, ಜಿಲ್ಲಾ ಮಟ್ಟದ ಎಲ್ಲ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳ ಒಂದು ಸಹಕಾರದೊಂದಿಗೆ ಈ ಕಾರ್ಯ ನೆರವೇರಿತು. ಆ ನಿಟ್ಟಿನೊಳಗೆ ಈ ವರ್ಷ ಸನ್ಮಾನ್ಯ ಶಾಸಕರು ತಮ್ಮದೇ ನಿಧಿಯಿಂದ ಸುಮಾರು ನಾಲ್ಕೂವರೆ ಲಕ್ಷದಿಂದ ಐದು ಲಕ್ಷ ರೂಪಾಯಿ ಒಳಗೆ ಆ ನಮ್ಮ ಚಿತ್ತ ಶತಕದತ್ತ ಅಂತಕ್ಕಂಥ ಪುಸ್ತಕವನ್ನು ಸನ್ಮಾನ್ಯ ಶಾಸಕರು ನಮ್ಮ ಎಲ್ಲ ಕಿತ್ತೂರು ತಾಲೂಕಿನ ಮತಕ್ಷೇತ್ರದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಹತ್ತನೇ ತರಗತಿಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕೊಡಲು ಬಯಸಿದ್ದಾರೆ. ಆ ಪುಸ್ತಕಗಳನ್ನು ಕೇವಲ ಒಂದು ನಿಮಿಷದಲ್ಲಿ ಪೂಜ್ಯರು, ಸನ್ಮಾನ್ಯ ಸಚಿವರು, ಜಿಲ್ಲಾಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಹಾಗೆಯೇ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ವೇದಿಕೆಯ ಮೇಲೆ ಮೇಲಿನ ಎಲ್ಲ ಗಣ್ಯರು ಆ ಪುಸ್ತಕಗಳನ್ನು ಬಿಡುಗಡೆಗೊಳಿಸಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಪಾಠ ಆಧಾರಿತ ಉತ್ತರ ಸಹಿತ ಪ್ರಶ್ನಾಕೋಟಿ, ಕನ್ನಡ, ಇಂಗ್ಲೀಷ್, ಹಿಂದಿ, ನಮ್ಮ ಚಿತ್ತ ಶತಕದಿತ್ತ ಶೈಕ್ಷಣಿಕ ಕೈಪಿಡಿಯ ಬಿಡುಗಡೆ ಕಾರ್ಯಕ್ರಮ.